Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ 1000 ಸಬ್ಸ್ಕ್ರೈಬರ್ಸ್ನ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಎಲ್ಲರಿಗೂ YouTube ಸ್ಟಾರ್ಟ್ ಮಾಡಿದಾಗ ಇರುವಂಥ ಕ್ರೈಟೀರಿಯಾ ಫಸ್ಟ್ ಕಂಪ್ಲೀಟ್ ಆಗಬೇಕು. ಆಮೇಲಿಂದ ವ್ಯೂಸ್ ಎಷ್ಟಾದ್ರು ಬರಲಿ, ಒಂದು ದಿವಸ ನಮಗೆ ಅಮೌಂಟ್ ಬರುತ್ತೆ ಅನ್ನೋ ಗ್ಯಾರಂಟಿ ಇರುತ್ತೆ. ಮೀನ್ಸ್ ಇವಾಗ ನಮಗೆ ಅಮೌಂಟ್ ಯಾವಾಗ ಬರುತ್ತೆ? 1000 subscribers and 4000 watch hours ಆಗಬೇಕು. ಆಮೇಲೆ ಗೂಗಲ್ ಆಡ್ಸೆನ್ಸಿಂದ ಪಿನ್ ಬರಬೇಕು. ಅದಾದಮೇಲೆ ವೆರಿಫಿಕೇಷನ್ ಎಲ್ಲ ಆದಮೇಲೆ ನಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆಲ್ಲ ಏನು ಎಕ್ಸ್ಪೆಕ್ಟೇಷನ್ ಇರುತ್ತೆ? ಒಂದು first criteria 1000 subscribers and 4000 watch hours complete ಆಗಿಬಿಟ್ರೆ ಅಪ್ಪ ಸದ್ಯ ನಮಗೆ ಮಾನಿಟೈಸೇಷನ್ ಆಯಿತು, ಆನ್ ಆಗಿದೆ, ಇವಾಗ ನಮ್ಮ ಚಾನಲ್ ಮಾನಿಟೈಸ್ ಆಗುತ್ತೆ, ನೆಕ್ಸ್ಟ್ ಅರ್ನಿಂಗ್ ಸ್ಟಾರ್ಟ್ ಆಗ್ಬೋದು. ನಿಮ್ಮ ವ್ಯೂಸ್ ಎಷ್ಟಾರು ಇರಲಿ, 100 ಬರಲಿ, 200 ಬರಲಿ, ನೀವು ಅದು ಕನ್ಸಿಸ್ಟೆಂಟಾಗಿ ಮಾಡ್ತಾ ಹೋಗಿದ್ದಾಗೇ ನಿಮಗೆ ಒಂದಲ್ಲ ಒಂದು ದಿವಸ ನಿಮ್ಗೆ ಯೂಟ್ಯೂಬಿಂದ ಅಮೌಂಟ್ ಬರುತ್ತೆ. ಬಟ್ ಫಸ್ಟ್ ಏನಾಗಬೇಕು? ಮಾನಿಟೈಸ್ ಆಗಬೇಕು. ಚೆನ್ನಾಗಿ ಓಡ್ತು, ನಿಮ್ಮ ಲಕ್ ಅಥವಾ ನಿಮ್ಮ ಎಫರ್ಟಿಂದ ನಿಮ್ಮ ಚಾನಲ್ ಚೆನ್ನಾಗಾಯಿತು ಅಂತ ಅಂದರೆ ಮಂತ್ಲಿ ಮಂತ್ಲಿ ನೀವು ಎಷ್ಟೋ ಲಕ್ಷಗಟ್ಟಲೆ ಅರ್ನ್ ಮಾಡ್ಬೋದು ಯೂಟ್ಯೂಬಿಂದ. ತುಂಬ ಜನ ನಾನು ನೋಡಿದ್ದೀನಿ, ಎಷ್ಟು ಬಡವರಿಂದ ಎಷ್ಟು ರಿಚ್ ಆಗಿದ್ದಾರೆ ಬರೀ ಯೂಟ್ಯೂಬಿಂದ. ನಾನು ತುಂಬ ಜನ ನೋಡಿದ್ದೀನಿ. ಅದರಲ್ಲೂ ನಾನು ಹೇಳ್ತಾ ಇರ್ತೀನಿ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ನಾನು YouTube ಬಗ್ಗೆ ಸರ್ಚ್ ಮಾಡ್ತಾ ಇದ್ದೆ ಅಂತೇಳಿ. ಸೊ ಅವರೆಲ್ಲರೂ ಇವಾಗ ಎಷ್ಟು ಲಕ್ಷಗಟ್ಟಲೆ ದುಡಿತಾ ಇದ್ದಾರೆ ಅಂತಂದರೆ ಅಬೌಟ್ 10 ಲ್ಯಾಕ್ಸ್, ತುಂಬ ಕಡಿಮೆ ಇದು ಹೇಳ್ತಾರೆ ನಾನು, ಅಬೌಟ್ 10 ಲ್ಯಾಕ್ಸು. ಕೆಲವರಂತೂ 50 ಲ್ಯಾಕ್ಸ್, 1 ಕ್ರೋರ್ ಹತ್ತತ್ರ ನಾನು ದುಡಿತಿದ್ದೀನಿ ಬರೀ ಯೂಟ್ಯೂಬಿಂದ ಅಂತಲೂ ಹೇಳ್ತಾರೆ. ಸೊ ಯೂಟ್ಯೂಬಿಂದ ನಮಗೆ ಎಷ್ಟೊಂದೆಲ್ಲ ಸಿಗುತ್ತೆ. ನಮಗೆ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ಮನೇಲಿ ಒಂದು YouTube ಚಾನಲ್ ಸ್ಟಾರ್ಟ್ ಮಾಡ್ಕೊಂಡ್ವಿ ಅನ್ನೋರಿಗೂ ತುಂಬ ಚೆನ್ನಾಗಾಗಿದೆ. ಆ್ಯಂಡ್ ಎಷ್ಟೋ ಜನಕ್ಕೆ ಅರ್ನಿಂಗ್ ಏನಾದ್ರು ಒಂದು ಬೇಕು, ನಮಗೆ ಕಷ್ಟ ಇದೆ, ಏನೋ ಒಂದು ಅರ್ನಿಂಗ್ ಪರ್ಪಸ್ ಮಾಡಬೇಕು ಅಂತ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ ಮಾಡ್ಕೊಂಡಿರ್ತಾರೆ, ಏನೋ ಒಂದು ಇಂಟೆನ್ಷನಿಂದ ಮಾಡಿರ್ತಾರೆ. ಸೊ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿದೆ. ನಾನು ಇವತ್ತು ಯೂಟ್ಯೂಬಿಂದ ನಮ್ಮ ಜೀವನನೇ ಬದಲಾಯಿತು ಅಂತ ಹೇಳಿರೋರು ತುಂಬ ಜನ ಇದ್ದಾರೆ. ಸೊ ನಿಮಗೂ ಕೂಡ ಆ ಥರ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇತ್ತಂದರೆ ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ನಿಮ್ಮ ಒಂದು ಏನು YouTube ಕ್ರೈಟೀರಿಯಾ ಇದೆ, 1000 subscribers and 4000 watch ಅವರ್ಸ್ನ ಬೇಗ ಕಂಪ್ಲೀಟ್ ಮಾಡ್ಕೊಳ್ಳಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ನಿಮಗೆ. YouTube ರಿಲೇಟೆಡ್ ಏನೇ ಕ್ವೆರೀಸ್ ಇದ್ರೂ ನನಗೆ ಕಮೆಂಟ್ಸ್ ಮಾಡಿ, ಆದಷ್ಟು ಕಮೆಂಟ್ಸಲ್ಲಿ ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಾದ್ರು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತಾ. ಸರ್ ನಾನು ಹೇಳ್ತಾ ಇದ್ದೆ 1000 subscribers and 4000 watch hours ಯೂಟ್ಯೂಬಲ್ಲಿ ನಮಗೆ ಇರುವಂಥ ಒಂದು ಕ್ರೈಟೀರಿಯಾ ನಮ್ಮ ಒಂದು ಚಾನಲ್ ಮಾನಿಟೈಸ್ ಆಗೋದಕ್ಕೆ. ಅದಾದಮೇಲೆ ನಮ್ಮ ಚಾನಲ್ ಮಾನಿಟೈಸ್ ಆಗೋದು ಎಷ್ಟು ಕಷ್ಟ. 1000 subscribers ನೀವು ಅನ್ಕೊಳ್ಬೋದು 1000 subscribers ಅಷ್ಟೇ ಅಲ್ವಾ ಅಂತ. But 1000 subscribers 4000 watch hours, ಅದರಲ್ಲೂ ಭಾಳ ಕಷ್ಟ. 4000 ವಾಚ್ ಅವರ್ಸ್ ಎಷ್ಟು ಕಷ್ಟ ನಿಮಗೆ ಅನಿಸ್ಬೋದು. 1000 watch hours, 1000 subscribers and 4000 watch hours ಅಂತ ಅನಿಸ್ಬೋದು. 4000 ವಾಚ್ ಅವರ್ಸ್ ಇದೆಯಲ್ಲ, ಅದು ಭಾಳ ಕಷ್ಟ. ಎಷ್ಟು ಜನಕ್ಕೆ 1000 subscribers ಆದರೂ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಲ್ಲ. ಎಕ್ಸಾಂಪಲ್ ನಂದೇನೆ. ಆ್ಯಂಡ್ ಆಲ್ಮೋಸ್ಟ್ ಹತ್ತತ್ರ ಇದೆ, 3000 ಹತ್ತತ್ರ ಇದೆ ಇವಾಗ. ಮೇ ಬಿ ಇನ್ನೊಂದು ಒಂದು ವಾರದಲ್ಲಿ ಅಥವಾ 2 ವಾರದಲ್ಲಿ ನನ್ನ 3000 ಕೂಡ ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ 1000 subscribe, 1000 watch hours. So ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. 4000 ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ಲಾಸ್ಟ್ ಟೈಮ್ ಒಂದು tips ಹೇಳಿದ್ದೀನಿ. ಆ್ಯಂಡ್ ಅದನ್ನೇ tips ಫಾಲೋ ಮಾಡಿದ್ಮೇಲೆ ನನ್ನದು ಸ್ವಲ್ಪ ಬೇಗ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಹಳೆ ಒಂದು ಅನಾಲಿಟಿಕ್ಸ್ನ ಕಂಪೇರ್ ಮಾಡಿದ್ರೆ ನನಗೀಗ ಈ ಮಂತಿಂದ ಸ್ವಲ್ಪ ನನಗೆ ವಾಚ್ ಅವರ್ಸ್ ಇನ್ಕ್ರೀಸ್ ಆಗಿದೆ. ಸೊ ಅದಕ್ಕೆ ಏನೇನು tips ಬೇಕು ಅದನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಮಿಸ್ ಮಾಡದೆ ಅದನ್ನು ನೋಡಿ ಆ ವಿಡಿಯೋನ ಅಂತ ಹೇಳ್ತಾ. 1000 subscribers ಆಗಿ 4000 ವಾಚರ್ಸ್ ಆಗಲಿ ನಮಗೆ ಇನ್ಕ್ರೀಸ್ ಆಗಬೇಕಂತ ಅಂದರೆ ಜನಗಳು ಫಸ್ಟ್ ನಮ್ಮ ವೀಡಿಯೋಸ್ನ ನೋಡಬೇಕು. ಅವ್ರು ನಮ್ಮ ವೀಡಿಯೋಸ್ನ ಅವರಿಗೆ YouTube ಶೋ ಮಾಡಿದ್ರೆ ಮಾತ್ರ ಜನಗಳಿಗೆ ಅದನ್ನು ಮೀನ್ಸ್ ಪ್ರಮೋಟ್ ಮಾಡಿದ್ರೆ ನಮ್ಮ ಚಾನಲ್ನ ಮಾತ್ರ ಆವಾಗ ನಮಗೆ ಜನ ಸಬ್ಸ್ಕ್ರೈಬ್ ಆಗೋಕ್ಕಾಗಲಿ ಅಥವಾ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಕ್ಕಾಗಲಿ ಹೆಲ್ಪ್ ಆಗುತ್ತೆ. ಸೊ YouTube ಯಾವಾಗ ನಮ್ಮ ಚಾನಲ್ನ ಪ್ರಮೋಟ್ ಮಾಡುತ್ತೆ, ನಾವು ಎಷ್ಟು ಕನ್ಸಿಸ್ಟೆಂಟ್ ಆಗಿರ್ತೀವಿ ಅದ್ರ ಮೇಲೆ YouTube ನಮ್ಮ ಚಾನಲ್ನ ಪ್ರಮೋಟ್ ಮಾಡುತ್ತೆ. ಆ್ಯಂಡ್ ನಮ್ಮ ಒಂದು ಕಾನ್ಸೆಪ್ಟ್, ನಮ್ಮ ಕೆಟಗರಿ, YouTube ಕೆಟಗರಿ ಯಾವುದ್ರ ಮೇಲೆ ನಾವು ತಗೊಂಡಿದ್ದೀವಿ ಅದ್ರ ಮೇಲೂ ಕೂಡ ನಮ್ಮ ಒಂದು YouTube ಬೇಗ ಪ್ರಮೋಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಹೇಳೋದೇನಂತಂದರೆ, ನಿಮಗೆ ಒಂದು ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಕೆಟಗರಿನ ಸೆಲೆಕ್ಟ್ ಮಾಡ್ಬೇಕಾದ್ರೆ ನೀವು ಹೇಗೆ ಮಾಡಬೇಕು ಅಂತ ಅಂದರೆ, ಒಂದು ಸರ್ಚಬಲ್ ಆಗಿರಬೇಕು. ಸರ್ಚಬಲಲ್ಲಿ ನಿಮಗೆ ಯಾವ್ದು ಅದರಲ್ಲಿ ಇಂಟ್ರೆಸ್ಟ್ ಇದೆ, ನಿಮಗೆ ಯಾವುದು 100% ನಾಲೆಜ್ ಇದೆ, ಅದನ್ನು ನೀವು ಪಿಕ್ ಮಾಡಬೇಕು. ಈಗ ನೀವು ಕೂಡ ಒಬ್ಬರು ಏನಂತಾರೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಟ್ರೈ ಮಾಡ್ತಿರೋರಾದರೆ ಹೇಗಿದ್ರು ನೀವು ಓದ್ತಾ ಇರ್ತೀರಾ, ಜೊತೆಲೆ ನೀವು ನಿಮಗೆ ಗೊತ್ತಿರೋಂಥ ಕ್ವಶನ್ ಆಗಿರ್ಬೋದು, ಕ್ವಶನ್ ರಿಲೇಟೆಡ್ ಏನಾದರೂ ನಿಮಗೆ ವಿಷಯಗಳು ಕಂಪ್ಲೀಟಾಗಿ ಡೀಟೇಲಾಗಿ ಗೊತ್ತು ಅಂತ ಅಂದರೆ, ನೀವು ಆ ಥರ ಕ್ವಶನ್ ಆನ್ಸರ್ ಮಾಡೋದ್ರಿಂದ ಬೇರೆಯವರಿಗೆ ಅದು ಓದೋರಿಗೆ ಅದು ಹೆಲ್ಪ್ ಆಗುತ್ತೆ. ಮೇ ಬಿ ಆ ಥರದವರು ನಿಮ್ಮ ಒಂದು ಚಾನಲ್ನ ಫಾಲೋ ಮಾಡ್ತಾರೆ ಆ್ಯಂಡ್ ಇದರಿಂದ ಕೂಡ ನಿಮಗೆ subscribers ಗ್ರೋ ಆಗ್ತಾರೆ. ಇನ್ನೊಂದು ವಿಷಯ ಅಂದರೆ, ಈಗ ರಂಗೋಲಿ ಡಿಸೈನ್ಸ್ ಏನು ತೋರಿಸ್ತಾ ಇರ್ತೀರ, ನಿಮ್ಮ ರಂಗೋಲಿ ಡಿಸೈನ್ಸ್ ನೀವೇನು ತೋರಿಸುವಂಥ ವಿಡಿಯೋ ಮಾಡಿರ್ತೀರಾ, ಅದು ಎಷ್ಟು ಕ್ಲಾರಿಟಿ ಇರುತ್ತೆ, ಎಷ್ಟು ಕ್ಲಿಯರ್ ಆಗಿರುತ್ತೆ, ಎಷ್ಟು ಬೆಳಕು ಮತ್ತು ಏನೋ ಥರ ಚೆನ್ನಾಗಿ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅಷ್ಟು ಬೇಗ ಜನ ನಿಮಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಸೊ ಫಸ್ಟ್ ನಾನೇನು ಅನ್ಕೊಳ್ತೀನಿ ಅಂತ ಅಂದರೆ, ಫಸ್ಟು ನೀವು ಯಾವಾಗ್ಲೂ YouTube ಬರೋದಕ್ಕಿಂತ ಶಾರ್ಟ್ಸ್ನ ನೀವು ಮಾಡಿ ಫಸ್ಟು ನಿಮ್ಮ ಚಾನಲ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ನಾರ್ಮಲ್ ರೆಗ್ಯುಲರ್ ಆಗಿ YouTube ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ಬೆಟರ್ ಅಂತ ನನಗೆ ಅನಿಸುತ್ತೆ. ಆ್ಯಂಡ್ ತುಂಬ ಜನ ಕೇಳ್ತಿರ್ತೀರ, ಶಾರ್ಟ್ಸ್ ಮತ್ತು ಯೂಟ್ಯೂಬ್ಗೆ ಸಪ್ರೇಟ್ ಸಪ್ರೇಟು ವಾಚ್ ಅವರ್ಸ್ ಮತ್ತು ಇದು subscribers ಅಂತೇಳಿ. 1000 subscribers ಎರಡಕ್ಕೂ ಸೇಮ್, ಬಟ್ ಲಾಂಗ್ ವಿಡಿಯೋಗೆ ನೀವು ಫೋಕಸ್ ಮಾಡ್ತಿದ್ದೀರಾ ಅಂದರೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಅಥವಾ ಶಾರ್ಟ್ಸ್ ವಿಡಿಯೋ ಮಾಡ್ತಿದ್ದೀರಾ ಅಂದರೆ 10 ಮಿಲಿಯನ್ ವ್ಯೂಸ್ ಇರಬೇಕು. ಎರಡರಲ್ಲಿ ಯಾವ್ದು ಮಾಡಬೇಕು ಅಂದರೆ, ಎರಡರಲ್ಲಿ ನೀವು ಯಾವುದಾದ್ರೂ ಒಂದು ಮಾಡ್ಕೊಳ್ಳಿ, ಬಟ್ ನಿಮ್ಮ ಚಾನಲ್ ಒಟ್ಟು ಮಾನಿಟೈಸ್ ಆಗುತ್ತೆ. 10 ಮಿಲಿಯನ್ ವ್ಯೂಸ್ ಬಂದರೂ ಮಾನಿಟೈಸ್ ಆಗುತ್ತೆ, ಅಥವಾ 4000 ವಾಚ್ ಅವರ್ಸ್ ಆದರೂ ಶಾರ್ಟ್ಸು ಮಾನಿಟೈಸ್ ಆಗುತ್ತೆ, ಈ ಕಡೆ ಇದು ಮಾನಿಟೈಸ್ ಆಗುತ್ತೆ. ಸೊ ನೀವು ಇದರಲ್ಲಿ ಹೀಗೆ ಬರುತ್ತೆ, ಅದರಲ್ಲಿ ಹಾಗೆ ಬರುತ್ತೆ ಅಂತ ಇರಲ್ಲ, ಬಟ್ ಎರಡೂ ಬೇರೆ ಬೇರೆನೆ. ಬಟ್ ನೀವು ಏದು ವಿಡಿಯೋ ಮಾಡ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾವ್ದ್ರಲ್ಲಾದ್ರು ಒಂದರಲ್ಲಿ ನೀವು ಕಂಪ್ಲೀಟ್ ಮಾಡಿದ್ರು ಕೂಡ ನಿಮ್ಮ ಚಾನಲ್ ಮಾನಿಟೈಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಮಾನಿಟೈಸ್ ಆಗಬೇಕಂದ್ರೆ 1000 subscribers compulsory. And 1000 subscribers ಆಗೋದು ಹೇಗೆ ಅಂದರೆ,
ಒಂದು ವಿಷಯ ಏನು ಗೊತ್ತಾಯಿತು ಅಂತ ಅಂದರೆ, ಶಾರ್ಟ್ಸಿಂದ ನಿಮಗೆ ಬೇಗ ಸಬ್ಸ್ಕ್ರೈಬರ್ ಸಿಗ್ತಾರೆ. ಈಗ ನೀವು ಶಾರ್ಟ್ಸ್ ತುಂಬ ಚೆನ್ನಾಗಿ ರನ್ ಆಗುತ್ತೆ ಅಂತ ನಿಮಗೆ ಐಡಿಯಾ ಇತ್ತು, ಅಥವಾ ಶಾರ್ಟ್ಸ್ನ ಹೇಗೆ ರನ್ ಮಾಡೋದಂತ ಐಡಿಯಾ ಇದೆ ಅಂತಂದರೆ, ನೀವು ಶಾರ್ಟ್ಸ್ನಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದರಿಂದ ನಿಮಗೆ 1000 subscribers ಬೇಗ ಕಂಪ್ಲೀಟ್ ಆಗ್ತಾರೆ. ಯಾಕಂದರೆ ಒಂದೊಂದು ಸರಿ ನಾವು ಶಾರ್ಟ್ಸ್ ಹಾಕುವಂಥ ಒಳ್ಳೆ ವೈರಲ್ ಆಗಿರೋ ಸಾಂಗಿಗೆ ಶಾರ್ಟ್ಸ್ ಹಾಕಿದ್ವಿ ಅಂತಂದರೆ 10 to 20 subscribers ನಮಗೆ ಒಂದೇ ದಿವಸಕ್ಕೆ ಬಂದು ಹೋಗ್ತಾರೆ. ಸೊ ಈ ಥರ ಇದ್ದಾಗ ನಿಮಗೆ 1000 subscribers ಕಂಪ್ಲೀಟ್ ಆಗೋದು ತುಂಬ ದೊಡ್ಡ ಟಾಸ್ಕೇ ಅಲ್ಲ. But 4000 watch hours long video ಮಾಡೋದಕ್ಕೆ ಕಷ್ಟ ಆಗುತ್ತೆ. ಬಟ್ ನೀವು ಮಧ್ಯ ಮಧ್ಯೆ ಶಾರ್ಟ್ಸ್ ವಿಡಿಯೋ ಕೂಡ ಅಪ್ಲೋಡ್ ಮಾಡೋದ್ರಿಂದ ಅದರಿಂದ ನಿಮಗೆ subscribers ಸಿಗ್ತಾ ಹೋಗ್ತಾರೆ. ಆ್ಯಂಡ್ ಜೊತೆಲೆ ಲಾಂಗ್ ವಿಡಿಯೋ ಮಾಡೋದ್ರಿಂದ ಕೆಲವರು ಶಾರ್ಟ್ಸ್ ವಿಡಿಯೋ ನೋಡಿದವ್ರಿಗೆ ಇಷ್ಟ ಆಗಿ ನಿಮ್ಮ ಲಾಂಗ್ ವಿಡಿಯೋ ಕೂಡ ನೋಡೋಕ್ಕೆ ಬರ್ಬೋದು ವಿಡಿಯೋಸ್ ಸೆಕ್ಷನ್ಗೆ ಅವರು. ಸೊ ಆವಾಗ ನಿಮ್ಮ ವಾಚ್ ಅವರ್ಸ್ ಕೂಡ ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಚಾನಲ್ ಮಾನಿಟೈಸ್ ಆಗೋಕ್ಕೆ 1000 subscribers and 4000 watch hours compulsory. And ಅದು ಆಗೋದು ಭಾಳ ಕಷ್ಟ ಇರುತ್ತೆ. ಬಟ್ ಅದಕ್ಕೆ ಬೇಕಾಗಿರೋಂಥ ಟ್ರಿಕ್ಸ್ ಆ್ಯಂಡ್ tips ನ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ನಾನು ಹೇಳಿರುವಂಥದ್ದನ್ನು ಫಾಲೋ ಮಾಡಿ. ಏನಂದರೆ ವೈರಲ್ ಆಗಿರೋಂಥ ಕೆಟಗರಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಒಂದು ವಿಡಿಯೋ ಕ್ವಾಲಿಟಿ ಚೆನ್ನಾಗಿರಲಿ, ಕಂಟೆಂಟ್ ಮೇಲೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಎಫರ್ಟ್ ಹಾಕಿ ನೀವು ಚೆನ್ನಾಗಿ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ನೀವು ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಆ್ಯಂಡ್ ಅದಾದ ಮೇಲೆ ನಿಮ್ಮ ವಿಡಿಯೋ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎಷ್ಟಿದೆ ಅದ್ರ ಮೇಲೆ ಅದನ್ನು ಕೂಡ ಡಿಪೆಂಡ್ ಆಗುತ್ತೆ, ಎಷ್ಟು ಉದ್ದ ಇದೆ ಅದರಿಂದ ನಿಮ್ಮ ವಾಚ್ ಅವರ್ಸ್ ಎಷ್ಟು ಬರುತ್ತೆ ಅದನ್ನು ಕೂಡ ಅಬ್ಸರ್ವ್ ಮಾಡಬೇಕು. ಆ್ಯಂಡ್ ಅದಾದಮೇಲೆ ನಿಮ್ಮ ಒಂದು ಥಮ್ನೇಲ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಕಾನ್ಸೆಪ್ಟ್ ಹೇಗಿರುತ್ತೆ ಅದ್ರ ಮೇಲೆ ಜನ ನಿಜವಾಗ್ಲೂ ನಿಮ್ಮ ಚಾನಲ್ನ ನೋಡ್ತಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಎಲ್ಲರಿಗೂ ಎಲ್ಲ ಥರದ್ದು ಕಂಟೆಂಟ್ಗಳು ಇಷ್ಟ ಆಗೋದಿಲ್ಲ, ಬಟ್ ಸರ್ಚಬಲ್ ಕಂಟೆಂಟ್ ಹುಡ್ಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಅದರಲ್ಲೂ ಕೂಡ ನಿಮಗೆ ನಾಲೆಡ್ಜ್ ಇರೋದು ಅದರೊಳಗಡೆನೆ ಹುಡ್ಕೋದ್ರಿಂದ ನಿಮಗೆ 1000 subscribers ಬೇಗ ಆಗ್ತಾರೆ ಅಂತ ನನಗೆ ಅನಿಸುತ್ತೆ. ಇನ್ನೊಂದು ಏನಾಗುತ್ತೆ ಅಂದರೆ ಕನ್ಸಿಸ್ಟೆಂಟ್ ಆಗಿರೋದು. ನಾನು ವಾಚ್ ಅವರ್ಸಿಗಾದರೂ ಅದೇ ಹೇಳೋದು, ಅಥವಾ ಯೂಟ್ಯೂಬಲ್ಲಿ ನೀವು ಗ್ರೋ ಮಾಡಬೇಕಂದ್ರೂ ಅದೇ ಹೇಳೋದು, ಕನ್ಸಿಸ್ಟೆಂಟ್ ಆಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದಷ್ಟು ಕನ್ಸಿಸ್ಟೆಂಟ್ ಆಗಿರಿ, ಎಷ್ಟಾಗುತ್ತೋ ಅಷ್ಟು ರೆಗ್ಯುಲರ್ ಆಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಯಾಕಂದರೆ ನಾನು ಮಾಡಿರೋ ಮಿಸ್ಟೇಕ್ನ ನೀವು ಮಾಡಬೇಡಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಾನು ಸ್ವಲ್ಪ ಟೈಮ್ ಗ್ಯಾಪ್ ಕೊಟ್ಟೆ ಅಂದರೂ ಕೂಡ ನನಗೆ ವ್ಯೂಸ್ ಕಮ್ಮಿ ಆಗುತ್ತೆ, subscribers ಡೌನ್ ಆಗಿರ್ತಾರೆ, ವಾಚ್ ಅವರ್ಸ್ ಪರ್ಸೆಂಟೇಜ್ ಕಮ್ಮಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಆದಷ್ಟು ಎಂಗೇಜ್ ನಿಮ್ಮ ಒಂದು ಆಡಿಯನ್ಸ್ಗೆ ಎಂಗೇಜ್ ಆಗಿರ್ಬೇಕು. ಯಾವಾಗಲೂ ನಿಮ್ಮದು ಒಂದು ವಿಡಿಯೋ ಇಷ್ಟೊತ್ತಿಗೆ ಇಷ್ಟೊತ್ತಿಗೆ ಬರುತ್ತೆ ಅಂತ ಅವ್ರಿಗೆ ಒಂದು ಐಡಿಯಾ ಇರಬೇಕು. ಸೊ ಆವಾಗ ನಿಮ್ಮ ವೀಡಿಯೋಸ್ಗೋಸ್ಕರ ಕಾಯ್ತಿರ್ತಾರೆ. ಸೊ ನಿಮ್ಮ ವಿಡಿಯೋ ವಾಚ್ ಮಾಡ್ತಾರೆ, ವ್ಯೂಸ್ ಇನ್ಕ್ರೀಸ್ ಆಗುತ್ತೆ, ಆಮೇಲೆ subscribers ಜಾಸ್ತಿ ಆಗ್ತಾರೆ, 4000 ವಾಚರ್ಸ್ ಕಂಪ್ಲೀಟ್ ಆಗುತ್ತೆ, ಅದಾದಮೇಲೆ ಅರ್ನಿಂಗ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲರಿಗೂ ಒಂದು ಪರ್ಪಸ್ ಇರೋದು ಅರ್ನಿಂಗ್ ಮಾಡಬೇಕು ಅಂತಾನೆ YouTube. ಸೊ ಆದಷ್ಟು ಬೇಗ ನಿಮ್ಮ ಚಾನಲ್ ಕೂಡ ಗ್ರೋ ಆಗಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್. ಸೊ ಗ್ರೋ ಆಗಬೇಕಂದ್ರೆ ನಾನು ಹೇಳಿರುವಂಥ tips ನ ಫಾಲೋ ಮಾಡಿ. ಬೇಕಾದಷ್ಟು ವೀಡಿಯೋಸ್ ಇದೆ YouTube ರಿಲೇಟೆಡ್, 1000 subscribers ಆಗಲಿ, 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಾಗಲಿ, ಶಾರ್ಟ್ಸ್ ವಿಡಿಯೋ ಮಾಡೋದ್ರ ಬಗ್ಗೆ ಆಗಲಿ, ತುಂಬ ವೀಡಿಯೋಸ್ ನಾನು ಆಲ್ರೆಡಿ ಮಾಡಿದ್ದೀನಿ. ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ಸ್ ಮಾಡಿ, ನನಗೆ ಆದಷ್ಟು ಕಮೆಂಟ್ಸಲ್ಲಿ ರಿಪ್ಲೈ ಮಾಡ್ತೀನಿ. ಆಗಿಲ್ಲ ಅಂತ ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಾದರೂ ರಿಪ್ಲೈ ಮಾಡ್ತೀನಿ. ಲೈವ್ ಬಂದಾಗ ನಿಮ್ಮ ಚಾನಲ್ ಪ್ರಮೋಷನ್ ಕೂಡ ಮಾಡ್ತೀನಿ. ಲೈವ್ ಬಂದಾಗ ಏನಕ್ಕೆ ಅಂತ ಅಂದರೆ ಜನಗಳು ತುಂಬ ಜನ ಕನೆಕ್ಟ್ ಆಗಿರ್ತಾರೆ. ಸೊ ನಾವು ಆವಾಗಲೇ ನಾನು ನಿಮ್ಮ ಚಾನಲ್ನ ತೋರಿಸೋದ್ರಿಂದ ಅವರು ಕೂಡ ಕಂಪ್ಲೀಟಾಗಿ ವಾಚ್ ಮಾಡ್ತಾರೆ. ಅದೇ ನಾನು ಒಂದು ವೀಡಿಯೋದಲ್ಲಿ ಎಂಡಿಂಗಲ್ಲಿ ಹಾಕಿರ್ತೀನಿ, ಎಷ್ಟು ಜನ ಅದನ್ನು ವಾಚ್ ಮಾಡಿರ್ತಾರೆ ಅಂತ ನನಗೆ ಐಡಿಯಾ ಇರೋದಿಲ್ಲ. ಇಲ್ಲ ಅಂತ ಅಂದರೆ ನೆಕ್ಸ್ಟಿಂದ ನಾನು ಅಕಸ್ಮಾತ್ ನಿಮ್ಮ ಚಾನಲ್ನ ಹಾಗೆ ಪ್ರಮೋಟ್ ಮಾಡೋಕ್ಕಾಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಕಮ್ಯುನಿಟಿ ಪೋಸ್ಟಲ್ಲಿ ನಿಮ್ಮ ಒಂದು ಚಾನಲ್ ಸ್ಕ್ರೀನ್ಶಾಟ್ ತಗೊಂಡು ನಾನು ನಿಮ್ಮ ಚಾನಲ್ ನೇಮ್ನ ಮೆನ್ಷನ್ ಮಾಡ್ತೀನಿ. ಆ್ಯಂಡ್ ತುಂಬ ಜನ ಕೇಳ್ತಿರ್ತೀರ, ನನ್ನ ವೀಡಿಯೋ ನೋಡಿ, ನನ್ನ ವಾಚ್ ಅವರ್ಸ್ ಹೇಗಾಗಿದೆ ನೋಡಿ, ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆಯಾ ನೋಡಿ ಅಂತೀರಾ. ನಿಮ್ಮ ವಾಚ್ ಅವರ್ಸ್ ನಿಜವಾಗ್ಲೂ ನಮಗೆ ಗೊತ್ತಾಗೋದೇ ಇಲ್ಲ. ಯಾಕಂದರೆ ನಿಮ್ದು ಏನಿದೆ ವಿಡಿಯೋ ನೋಡ್ಬೋದು ಅಷ್ಟೇ. ನಾನು ನಿಮ್ಮ ಚಾನಲ್ಗೆ ಹೋಗಿ ನಾನು ನಿಮ್ಮ ವಾಚ್ ಅವರ್ಸ್ ಎಷ್ಟಾಗಿದೆ, ನಿಮ್ಮ subscribers ಎಷ್ಟಿದೆ ಅಂತ ಗೊತ್ತಾಗಲ್ಲ. ಮೊನ್ನೆ ಯಾರೋ ಕಮೆಂಟ್ ಮಾಡಿದ್ರು, ನನ್ನ ವಾಚ್ ಅವರ್ಸ್ ಎಷ್ಟಾಗಿದೆ, ನನ್ನ ವಿಡಿಯೋ ಹೇಗಿದೆ ನೋಡಿ ಅಂತೇಳಿ. ನಾನು ಚಾನಲ್ ಪ್ರಮೋಷನ್ ಮಾಡೋ ಹೊತ್ತಿಗೆ ನೋಡೋದು. ಯಾಕಂದರೆ ಈಗ ಎಲ್ಲ ಟೈಮಲ್ಲೂ ನಾನು ಕುತ್ಕೊಂಡು ಅದನ್ನು ಮಾಡೋದಕ್ಕಾಗಲ್ಲ, ಯಾಕಂದರೆ ವಿಡಿಯೋ ಮಾಡೋದಿರುತ್ತೆ, ಎಡಿಟಿಂಗ್ ಇರುತ್ತೆ, ನನಗೆ ತುಂಬ ಕೆಲಸ ಕೂಡ ಇರುತ್ತೆ. ಹಾಗಾಗಿ ನನಗೆ ಪ್ರತಿಯೊಬ್ಬರದ್ದು ಚಾನಲ್ ಇಂಡಿವಿಜುವಲ್ ಆಗಿ ಚೆಕ್ ಮಾಡೋದು ಅಂದರೆ ನಾನು ಲೈವ್ ಬಂದಾಗ ಯಾವಾಗ ಚಾನಲ್ ಪ್ರಮೋಷನ್ ಮಾಡ್ತೀನಿ ಆವಾಗಲೇ ಏನೇ ಪ್ರಾಬ್ಲಮ್ ಇದ್ರೂ ನಾನು ಆವಾಗಲೇ ಹೇಳ್ತೀನಿ. ಬಟ್ ನನಗೆ ಇವಾಗ ನಿಜವಾಗ್ಲೂ ಟೈಮ್ ಕೂಡ ಸಿಗ್ತಾ ಇಲ್ಲ ಲೈವ್ ಮಾಡೋದಕ್ಕೂ ನನಗೆ, ಅದಕ್ಕೋಸ್ಕರ ನಾನು ಲೈವ್ ಕೂಡ ಬಂದಿಲ್ಲ. ತುಂಬ ಜನ ಕೇಳ್ತಿದ್ದೀರಾ ಲೈವ್ ಯಾವಾಗ ಮಾಡ್ತೀರಾ ಅಂತ. ನನ್ನ ಟೈಮ್ ಆದರೆ ನಾನು ನಿಜವಾಗ್ಲೂ ಲೈವ್ ಮಾಡ್ತೀನಿ. ಆ್ಯಂಡ್ ನೀವು ವ್ಲಾಗ್ ಚಾನಲಲ್ಲಿ ನೋಡ್ಬೋದು, ನನ್ನ ವ್ಲಾಗಿಗೂ ತುಂಬ ದಿನ ಆಯಿತು ವೀಡಿಯೋಸ್ ನಾನು ಅಪ್ಲೋಡ್ ಮಾಡ್ತಿಲ್ಲ ರೆಗ್ಯುಲರ್ ಆಗಿ.
ಬ್ಯುಸಿ ಇರೋದ್ರಿಂದ ಅದಕ್ಕೋಸ್ಕರ ಅಷ್ಟೇ. ಆ್ಯಂಡ್ ನಾನು ವ್ಲಾಗಿಗಿಂತ ಜಾಸ್ತಿ ಇದರಲ್ಲಿ ಫೋಕಸ್ ಮಾಡ್ತಾ ಇರ್ತೀನಿ. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಅದಕ್ಕೋಸ್ಕರ ನಾನು ಅದರಲ್ಲೂ ಕೂಡ ಜಾಸ್ತಿ ವೀಡಿಯೋಸ್ ಮಾಡ್ತಿಲ್ಲ. ಒಂದು ಚಾನಲ್ಗೆ ನಾನು ಪರ್ಫೆಕ್ಟಾಗಿ ಮಾಡ್ತಾ ಇದ್ದೀನಿ ಇವಾಗ ವೀಡಿಯೋಸ್ನ. ಸೊ ನೀವು ಕೂಡ ನಿಮ್ದು ಏನೇ ಚಾನಲ್ದು ನಿಮ್ಮದೇನೇ ಚಾನಲ್ ಪ್ರಮೋಷನ್ ಇದ್ರೂ ನನಗೆ ಕಮೆಂಟ್ ಮಾಡಿರಿ. ಯಾವಾಗ ಲೈವ್ ಬಂದಾಗ ನೀವು ನನಗೆ ಕಮೆಂಟ್ ನೋಡಿಲ್ಲ ಅಂದ್ರೂ ಕೂಡ ನಾನು ಲೈವಲ್ಲಿ ಎಷ್ಟು ಜನದಾಗುತ್ತೋ ಅಷ್ಟು ಜನದ್ದು ಪ್ರಮೋಟ್ ಮಾಡಿರ್ತೀನಿ. ಆಮೇಲೆ ನೀವು ವಾಚ್ ಮಾಡ್ಬೋದು ಲೈವ್ನ, ನಿಮ್ಮ ಚಾನಲ್ ಕೂಡ ಪ್ರಮೋಟ್ ಮಾಡಿರ್ತೀನಿ ಅಂತ ಹೇಳ್ತಾ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.